ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಮಾಡಿರುವ ಆದೇಶದ ಪ್ರಕಾರ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲಿ ಈ ದಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇತರರ ವಿರುದ್ಧ ಮೊಕದ್ದಮೆ ದಾಖಲಾಗುವ ಎಲ್ಲ ಸಾಧ್ಯತೆಗಳಿದೆ. ಈ ಮೊಕದ್ದಮೆ ದಾಖಲಾದ ನಂತರ ಸಿದ್ದರಾಮಯ್ಯವರು ಆರೋಪಿತ ವ್ಯಕ್ತಿ ಆಗ್ತಾರೆ. ಅಂದರೆ ವಿಚಾರಣೆಗೊಳಪಡುವಂತಹ ಒಬ್ಬ ಆರೋಪಿತ ವ್ಯಕ್ತಿ ಆಗಿರೋದ್ರಿಂದ 400 ವರ್ಷಗಳ ಇತಿಹಾಸ ಇರತಕ್ಕಂಥ ಮೈಸೂರು ದಸರಾ ಅವರು ಪಾಲ್ಗೊಳ್ಳೋದು ಸಮಂಜಸವಲ್ಲ. ಆ ಒಂದು ಐತಿಹಾಸಿಕ ಪರಂಪರೆಗೆ ಒಂದು ಕಪ್ಪು ಚುಕ್ಕೆ ಆಗಿದೆ. ಯಾಕಂದರೆ ಇವತ್ತಿನವರೆಗಿನ ಇತಿಹಾಸ ನೋಡಿದಾಗ ಯಾವುದೇ ಮುಖ್ಯಮಂತ್ರಿ ಈ ಥರ ಪ್ರಕರಣ ದಾಖಲಾದ ವಿಚಾರಣೆಗೊಳಗಾದಂಥ ಯಾವ ಮುಖ್ಯಮಂತ್ರಿಯೂ ಕೂಡ ಭಾಗವಹಿಸಿರೋ ಒಂದು ಇತಿಹಾಸ ಇಲ್ಲ. ಹೀಗಾಗಿ ಈ ಸಿದ್ದರಾಮಯ್ಯನವರು ಒಂದು ಆರೋಪಿತ ಸ್ಥಾನದಲ್ಲಿ ಇದ್ಕೊಂಡು, ಅಂದರೆ ವಿಚಾರಣೆಗೆ ಒಳಗಾಗ್ತಿರತಕ್ಕಂಥ ಆರೋಪಿತ ಸ್ಥಾನದಲ್ಲಿ ಇದ್ಕೊಂಡು ಅವರು ದಸರಾದಲ್ಲಿ ಭಾಗವಹಿಸೋದು ಆ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಒಂದು ಕಪ್ಪು ಚುಕ್ಕೆ ಆಗಿರೋದ್ರಿಂದ ಸೊ ಇದನ್ನು ರಾಜ್ಯದ ಪ್ರತಿಯೊಬ್ಬ ಜನರು ವಿರೋಧಿಸಬೇಕಾಗಿದೆ ಮತ್ತು ಸ್ವತಃ ಮುಖ್ಯಮಂತ್ರಿಯವರೇ ಇದನ್ನು ತಿಳ್ಕೊಂಡು ಆದ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಇರತಕ್ಕಂಥ ಒಂದು ಹಿನ್ನೆಲೆಗೆ ಕಪ್ಪು ಚುಕ್ಕೆ ತರದ ರೀತಿಯಲ್ಲಿ ನಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಮುಖ್ಯವಾಗಿ ನನಗೆ ಇದೀಗ ತಿಳಿದು ಬಂದ ಅಂಶ ಏನಂತಂದರೆ, ಸೊ ಸುಮಾರು ಹೆಚ್ಚು ಕಮ್ಮಿ 6 ತಿಂಗಳಿಂದ ಮುಂಚೆ ಅಂದ್ರೂ ಲೋಕಾಯುಕ್ತರಿಗೆ ಈ 50-50 ಅನುಪಾತದಲ್ಲಿ ಏನು ಅಕ್ರಮಗಳು ನಡೆದಿದೆ ಅದು ಗಮನಕ್ಕೆ ಬಂದು ಸೊ ಎಲ್ಲ ಸಾಕಷ್ಟು ದಾಖಲೆಗಳನ್ನು ಸಂಗ್ರಹ ಮಾಡಿ ಕೊನೆಯ ಹಂತದಲ್ಲಿ ಮಾನ್ಯ ಲೋಕಾಯುಕ್ತರಿಂದ ಮೂಡನ ಸರ್ಚ್ ಮಾಡಬೇಕು ಅನ್ನೋ ಕಾರಣದಲ್ಲಿ ಸರ್ಚ್ ವಾರಂಟ್ ಕೂಡ ಪಡ್ಕೊಂಡು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ಪ್ರಭಾವದಿಂದ ಆ ಒಂದು ಪ್ರಕ್ರಿಯೆ ನಿಂತಿದೆ ಅನ್ನೋ ಮಾಹಿತಿ ಬಂದಿದೆ. ಹಾಗಾಗಿ ಈ ಎಲ್ಲ ಕಾರಣದಿಂದಲೇ ಮೈಸೂರು ಲೋಕಾಯುಕ್ತದಿಂದ ತನಿಖೆ ನಡೆಸೋದು ಸೂಕ್ತ ಅಲ್ಲ, ಇದು CBIಗೆ ಕೊಡಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಈ ದಿನ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ಈ ಪ್ರಕರಣ CBI ಕೊಡಿಸೋದಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ದಿನ ಏನು ಪ್ರಕರಣ ದಾಖಲಾದ ನಂತರ ನಮ್ಮ ಏನು EDಗೂ ಕೂಡ ದೂರರ್ಜಿಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಸಾವಿರಾರು ಕೋಟಿಗಳ ಅಕ್ರಮ ವ್ಯವಹಾರ ನಡೆದಿದೆ. ನಿವೇಶನ ರೂಪದಲ್ಲಿ ಸಾವಿರಾರು ರೂಪಾಯಿಗಳ ಅಕ್ರಮ ನಡೆದಿರೋದ್ರಿಂದ EDಯವರು ಕೂಡ, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ಕೂಡ ಇದರಲ್ಲಿ ತನಿಖೆಯನ್ನು ಕೈಗೊಂಡು ತಪ್ಪಿಸಿರೋ ಕ್ರಮ ತಗೊಳ್ಬೇಕು ಅನ್ನೋ ಕಾರಣದಿಂದ ಸೊ ದೂರರ್ಜಿಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ನಾನು ಗನ್ಮ್ಯಾನ್ ರಕ್ಷಣೆ ಕೊಡಿ ಅಂತೇಳಿ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಅರ್ಜಿ ಕೊಟ್ಟು ಹೆಚ್ಚು ಕಮ್ಮಿ ತಿಂಗಳಿಗಿಂತ ಹೆಚ್ಚಿನ ಸಮಯ ಆಗಿದೆ. ಆದರೆ ಇವತ್ತಿನವರೆಗೂ ಅದು ಆ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷದಿಂದಲೇ ಪೊಲೀಸ್ ಆಯುಕ್ತರಿದ್ರೆ ಅವರು ನೇಮಕ ಆಗಿರೋದ್ರಿಂದ ಅವರು ಸಿದ್ದರಾಮಯ್ಯನವರ ವಿರುದ್ಧವಾಗಿ ನಡ್ಕೊಳ್ಳೋಕ್ಕೆ ಅಷ್ಟು ಧೈರ್ಯ ಇಲ್ಲದೇ ಇರೋದ್ರಿಂದ ಅವರು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋದು ನಾನು ನಂಬಿಲ್ಲ.
ಬೇರೆ ಠಾಣೆಯಲ್ಲಿ ಯಾವ್ದಾದ್ರು ಕೇಸ್ಗಳನ್ನ ನಿಮಗೆ ಫಿಕ್ಸ್ ಮಾಡೋಂಥದ್ದು ನಡೀತಾ ಇದೆಯಾ?
ಸರ್, ನನಗೆ ಈಗ ಮಾಹಿತಿ ಬಂದಿರೋ ಪ್ರಕಾರ ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ಕಳೆದ ತಿಂಗಳು ಒಂದು ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ನಾನು 18/7/2024ರಂದು ಜಯಕುಮಾರ್ ಅವರ ಜೊತೆ ಹೋಗಿ ಹೆಣ್ಣುಮಗಳ ಮೇಲೆ ಗಲಾಟೆ ಮಾಡಿದ್ದೀವಿ ಹಾಗೆ ಅಂತೇಳಿ ಸುಳ್ಳು ಪ್ರಕರಣ ದಾಖಲೆ ಮಾಡಿದ್ರೆ, ಆದರೆ ಪೊಲೀಸರು ಇದ್ರೂ ಕೂಡ ವೈಜ್ಞಾನಿಕ ಸಾಕ್ಷ್ಯಗಳನ್ನು, ಅಂದರೆ ನನಗೆ ಮತ್ತು ಆರು ದೂರುದಾರಿಗೆ ಸೇರಿದಂಥ ಸಂಚಾರಿ ದೂರವಾಣಿ ದಾಖಲೆಗಳ ಪಡ್ಕೊಂಡು ಮತ್ತು ಸ್ಥಳೀಯ ಅಲ್ಲಿ ಇರ್ತಕ್ಕಂಥ CC ಕ್ಯಾಮ್ರಾಗಳ ವೀಡಿಯೋಗಳನ್ನ ತಗೊಂಡು ಸತ್ಯಾಸತ್ಯನ ಪರಿಶೀಲಿಸಿ ಕೂಡಲೇ ಕಾನೂನು ಕ್ರಮ ತಗೊಳ್ಳುವಂಥ ಯಾವುದೇ ಪ್ರಯತ್ನ ಮಾಡದೆ ಆ ಪ್ರಕರಣ ಸುಮ್ಮನೆ ಹಾಗೆ ಇಟ್ಕೊಂಡಿದ್ರೆ ಈ ಮಾಹಿತಿ ನನಗೆ ಬಂದು ಈ ದಿನ ನಾನು ಪೊಲೀಸ್ ಆಯುಕ್ತರಿಗೆ ದೂರರ್ಜಿಯನ್ನು ಕೊಡ್ತಾಯಿದ್ದೀನಿ.
ಯಾರಿಂದಾದ್ರು ಆಮಿಷ ಬೆದರಿಕೆ ಬಂದಿದೆಯಾ ಸಿಎಂ ಪ್ರಕರಣದಲ್ಲಿ?
ಖಂಡಿತವಾಗ್ಲೂ ಇಲ್ಲ ಸರ್. ಇದುವರೆಗೂ ಯಾವುದೇ ಆ ಥರದ ಯಾವುದೇ ಪ್ರಯತ್ನಗಳು ನಡೆದಿಲ್ಲ. ಆ ಪ್ರಯತ್ನ ನಡೆದರೂ ಕೂಡ ಯಾವುದೇ ರೀತಿ ಫಲಪ್ರದ ಆಗಲ್ಲ. ನಮ್ಮ ಹೋರಾಟ ಖಂಡಿತವಾಗ್ಲೂ ಮುಂದುವರಿಯುತ್ತೆ. ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣಿಸೋವರೆಗೂ ಯಾವುದೇ ಹೋರಾಟ ನಿಲ್ಲಿಸೋಲ್ಲ.